Welcome back to our Navya Veeresh YouTube channel. So ನಾವ್ ಇವತ್ ಬಂದೀವಿ ಕೆಆರ್ ಮಾರ್ಕೆಟಿಗೆ. ಸೊ ಇಲ್ಲಿ ಎಲ್ಲಾ ತರದ ನಮ್ಗೆ ಏನ್ ಬೇಕು ಅದೆಲ್ಲ ಐಟಮ್ಸ್ ಸಿಗ್ತೈತಿ. ಸೊ ಹಂಗಾಗಿ ನಾವು ಕೆಆರ್ ಮಾರ್ಕೆಟಿಗೆ ಬಂದೀವಿ, ನಿಮ್ಗೂ ತೋರಿಸ್ತೇವೆ ಬರ್ರಿ. ಇದ ನೋಡ್ರಿ ಕೆಆರ್ ಮಾರ್ಕೆಟ್, ತೋರಿಸ್ತಾನಂತ.
ಅದೀಗ
ಕೆಆರ್ ಮಾರ್ಕೆಟ್ ಇದು. ಕೆಆರ್ ಪುರಂ ಬೇರೆ, ಕೆಆರ್ ಮಾರ್ಕೆಟ್ ಬೇರೆ. ಇಷ್ಟ ರಶ್ ಐತಿ ಅಂತಂದ್ರ ಇದು ಯಾವಾಗ್ಲೂ ಹಿಂಗ ಇರ್ತೈತೆ ಅನ್ನೋ ಗೊತ್ತಿಲ್ಲ. ಏನ್ ಇವತ್ತ ಮಾರ್ಕೆಟ್ ಇರೋದ್ರಿಂದ ಹಿಂಗೈತೆ ಗೊತ್ತಿಲ್ಲ ನನಗ. ಸೊ ನಾನು ಇವತ್ ಬಂದಿ, ನಂಗೂ ಗೊತ್ತಿಲ್ಲ. ಇಷ್ಟ ಗದ್ಲ ಐತ್ ನೋಡ್ರಿ. ಇದು ಕೆ ಆರ್ ಒಳಗ ಅಮ್ಮ ಇನ್ನೂ ಇಷ್ಟ ಐತೆನು?
ನೋಡು, ಫ್ರೂಟ್ ಮಾರ್ಕೆಟ್ ನೋಡಿ. ಇದು
ಹಾ, ಇದು ಎಲ್ಲಾ ಒಂದ್ ಕಡೆ ನೋಡ್ರಿ ಹಣ್ಣಿಂದಲ್ಲ. ಹ್ಮ್ ಬಾ.
ಇದ್ರಾಗ ಕಾರ್ ತಂದಾರ ನೋಡಿ ಇದ್ರಾಗ.
ಹ್ಮ್
ಇದ್ರಾಗ ಕಾರ್ ತಂದಾರ ನೋಡಂಗ.
ಹ್ಮ್ ಇದ್ರೊಳಗ್ ಕಾರ್ ಇಷ್ಟೇ ಸಂಧ್ಯಾಗ. ಬಟ್ ದೊಡ್ಡದೈತ್ರಿ ಅಪ್ಪ ಇದು ಕೆ ಆರ್ ಮಾರ್ಕೆಟ್ ಅಲ್ಲ.
ಇವ್ರು ಕಣ್ಣು ಕಳ್ತೀನಿ ನಾನು.
ಹ್ಮ್
ನಾನು ಇದು ಒಳಗಡೆ ಬಂದು ನಾನು ನೋಡಿಲ್ಲ.
ಇನ್ನು ಏನೇನೋ ಅದಾವ.
ಹುಷಾರ್.
ಈಗ ಇವೆಲ್ಲ ಒಂದ್ ಕಡೆ ಅದಾವ ನೋಡ್ರಿ ಈ ತರ. ಇದು ಯಾವ ಶಾಪ್ ಅಂತಾರಿ ಅಪ್ಪ? ಸ್ಟೇಷನರ್ ಅಂಗಡಿ. ಹ್ಮ್ ಚಾಕು ತಗೋಬೇಕು. ಹ್ಮ್ ಹೋಲ್ಸೇಲ್ ರೀ ಇದೆಲ್ಲ, ಹೋಲ್ಸೇಲ್ ಮಾರ್ಕೆಟ್.
ಎಲ್ಲ ಅಲ್ಲ, ಸ್ವಲ್ಪ
ಸ್ವಲ್ಪ ಸ್ವಲ್ಪನ
ಚಪ್ಪಲಿ ಅಂಗಡಿ ಬಟ್ಟೆ ಅಂಗಡಿ.
ಗೊತ್ತಿಲ್ಲ, ಏನೋ ಮುಂದ್ ಹೋಗ್ಬೇಕನ. ಈ ಕಡೆ ಅದಾವೇನ್? ಇದು ಬರೀ ತರಕಾರಿದ ಅನ್ಸತ್ರಿ ಆ ಕಡೆ. ಇದೆಲ್ಲ ಒಂದೊಂದ್ ಕಡೆ ಒಂದೊಂದ್ ಅದಾವ. ಅಲ್ಲಿ ನೋಡದ.
ಎಷ್ಟಂತ್ಲೆ?
ನೂರು.
ಸ್ಟಾಪ್ ಮಾಡ್ಲಾ?
ನೋಡಿದ್ರಲ್ಲ ಕೆ ಆರ್ ಮಾರ್ಕೆಟ್ ಒಳಗೆ ಏನೆಲ್ಲ ಸಿಗ್ತಾವಂತ ಹೇಳಿ. ಬಟ್ ನಾನು ತಗೊಂಡಿದ್ದ ನಿಮಗೆ ತೋರಿಸ್ತೇನಂತ. ಭಾಳ ಅಂದ್ರೆ ಭಾಳ ಕಡಿಮೆ ಬೆಲೆಗೆ ಸಿಗ್ತಾವು. ಸೊ ಬೆಂಗಳೂರೊಳಗೆ ಚಿಕ್ಕಪೇಟೆಗಿಂತ, ಚಿಕ್ಕಪೇಟೆನೂ ನೋಡಿಲ್ಲ ನಾನು, ಅದನ್ನು ಕೂಡ ಒಂದು ವಿಡಿಯೋದಾಗ ತೋರಿಸ್ತೀನಿ. ಅಲ್ಲೂ ಭಾಳ ಕಡಿಮೆ ಬೆಲೆಗೆ ಸಿಗ್ತಾವು ಅಂತ ಅಂದಿದ್ರು. ಆ್ಯಂಡ್ ನೆಕ್ಸ್ಟ್ ಕೆ ಆರ್ ಮಾರ್ಕೆಟನ್ನು ಅದೊಂದು ಬಿಟ್ಟು ಕೆ ಆರ್ ಮಾರ್ಕೆಟನ್ನು ಭಾಳ ಸಸ್ತಾ ಸಿಗೋದಂದ್ರೆ, ನೀವೇನಾದರೂ ನಾ ತೋರ್ಸೋದು ಏನಾದರೂ ನೋಡಿದ್ರಂದ್ರೆ ನಿಜವಾಗ್ಲೂ ಇಷ್ಟು ರೇಟಿಗೆ ಇದನ್ನು ಕೊಡ್ತಾರ ಅಂತಂದ್ರೆ ನಂಬೋದೇ ಇಲ್ಲ. ಸೊ ಹಾಗಾಗಿ ನಿಮಗೆ ತೋರಿಸ್ತೇನೆ ನಾನು ಎಷ್ಟೆಲ್ಲ ಕಡಿಮೆ ಬೆಲೆಗೆ ಸಿಗ್ತಾವಂಥೇಳಿ. ಸೊ ಫಸ್ಟ್ ಒನ್ ಇದು ಶಾರ್ಟ್ ಐತಿ, ಫ್ರಾಕ್ ಥರ. ಸೊ ಎಷ್ಟೊಂದು ಕ್ವಾಲಿಟಿ ಬಟ್ಟೆ ಐತಂದ್ರೆ ನೋಡಿ ನೋಡ್ಬೋದು, ಭಾಳ ಅಂದ್ರೆ ಭಾಳ ಒಳ್ಳೆ ಕ್ವಾಲಿಟಿ ಐತಿ. ಸೊ ಇದು ಕೇವಲ ನೂರು ರೂಪಾಯಿ. ನಿಜವಾಗ್ಲೂ ಇದು ನೂರು ರೂಪಾಯಿನೇ, ನೀವು ನಂಬಂಗಿಲ್ಲ. ಸೊ ಹಾಗಾಗಿ ಇದನ್ನು ವೀಡಿಯೋ ಮಾಡಕತ್ತೀನಿ ನಾ. ಕೆ ಆರ್ ಮಾರ್ಕೆಟ್ ಇದು ಕೆ ಆರ್ ಪುರಂ ಬೇರೆ, ಕೆ ಆರ್ ಮಾರ್ಕೆಟ್ ಬೇರೆ. ಸೊ ಕೆ ಆರ್ ಮಾರ್ಕೆಟ್ ನಮ್ಮ ಏರಿಯಾದಿಂದ ಸ್ವಲ್ಪ ದೂರನ ಆಗುತ್ತೆ. ಮೆಜೆಸ್ಟಿಕ್ ಕೆ ಆರ್ ಮಾರ್ಕೆಟ್ ಅಲ್ಲೇ ಅಕ್ಕಪಕ್ಕ ಅದಾವು. ಸೊ ನಾವು ಹೋಗಿದ್ದು ಕೆ ಆರ್ ಮಾರ್ಕೆಟ್ಗೆ ಹೋಗಿದ್ವಿ ನೋಡ್ಬೇಕಂಥೇಳಿ. ನೋಡ್ತಿರ್ಬೋದು ಬಟ್ಟೆ ಎಷ್ಟೊಂದು ಕ್ವಾಲಿಟಿ ಐತೆ ಅಂತೇಳಿ. ಕೇವಲ ನೂರು ರೂಪಾಯಿ. ನೂರು ರೂಪಾಯಿ ನಿಮಗೆ ಫಸ್ಟ್ ತೋರಿಸ್ತೀನಿ ಏನೆಲ್ಲ ನೂರು ರೂಪಾಯಿ ಸಿಗ್ತಾವಂಥೇಳಿ. ಆ್ಯಂಡ್ ನೆಕ್ಸ್ಟ್ ಇದು ಕೂಡ ಬ್ಲ್ಯಾಕ್ ತೊಗೊಂಡಿನಿ, ಎದ್ರ ಮೇಲೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಇದು ಕೂಡ ಅದೇ ಬಟ್ಟೆನೇ ಈ ಥರ ಬಂದಿದೆ. ಇದು ಕೂಡ ಕೇವಲ ನೂರು ರೂಪಾಯಿ. ಇದ್ರ ಜೊತೆ ತೊಗೊಂಡಿದ್ದೆ ನಾನು. ಇದು ನೂರು ರೂಪಾಯಿ ಅಲ್ಲ, ಟೂ ಫಿಫ್ಟೀನ್ ಕೊಟ್ಟು ತೊಗೊಂಡಿದ್ದೆ ಇದನ್ನು. ಓಕೆ, ಇದನ್ನು ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಳ್ಳೋದು. ಇದು ಇದು ಒಂದೇ ಟೂ ಫಿಫ್ಟಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇದು ಕೂಡ ನೂರು ರೂಪಾಯಿನೇ. ಎಲ್ಲ ಶಾಪ್ ಒಳಗೆ ಅಲ್ಲಿ ಇಲ್ಲಿ ಹೋದ್ರೆ ಎಷ್ಟು ಕೊಡ್ತಾರಂತಂದ್ರೆ ಏನಿಲ್ಲ ಅಂದ್ರೆ ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಡ್ತಾರೆ ಬರೀ ಒಂದು ಟೀ ಶರ್ಟ್ಗೆ. ಸೊ ಇದು ಕೇವಲ ಇದು ಕೂಡ ನೂರು ರೂಪಾಯಿನೇ. ನೋಡ್ತಿರ್ಬೋದು ಆಲ್ಮೋಸ್ಟ್ ಬಟ್ಟೆ ಇದೇ ಥರ ಇರೋದೇ ತೊಗೊಂಡು ನಾನು, ಒಳ್ಳೆ ಬಟ್ಟೆ. ಯಾಕಂದ್ರೆ ಈಗ ಚಳಿಗಾಲಕ್ಕೆಲ್ಲ ಹಾಕೊಳಕ್ಕೆ ಬರುತ್ತಾ, ಭಾಳ ಚಳಿ ಆಗುತ್ತೆ ಅಂಥೇಳಿ ಹಂಗಾಗಿ ಇಂಥವು ತೊಗೊಂಡಿದ್ದು. ಆ್ಯಂಡ್ ನೆಕ್ಸ್ಟು ಚಪ್ಪಲಿ ತೋರಿಸ್ತೀನಿ ನಿಮಗೆ. ಈ ಚಪ್ಪಲಿ ಎಷ್ಟಿರ್ಬೋದು, ನನಗೆ ಇಷ್ಟ ಅದು. ನನ್ನ ಸೈಜ್ ಸಿಗ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಡಿಮೆ, ನನ್ನ ಸೈಜ ಸಿಗಂಗಿಲ್ಲ. ಸೊ ಸಿಕ್ಕಿದ್ರೊಳಗೆ ಇದನ್ನೊಂದು ಚೂಸ್ ಮಾಡ್ಕೊಂಡು ತೊಗೊಂಬಂದೆ. ಸೊ ಇದು ಕೂಡ ಕೇವಲ ಬರೀ ನೂರು ರೂಪಾಯಿ. ಓಕೆ, ನೂರು ರೂಪಾಯಿಂದ ಸ್ಟಾರ್ಟ್. ಚಪ್ಪಲಿ ಎಲ್ಲಿ ನೋಡಿದ್ರು ನೂರು ರೂಪಾಯಿನ. ಏನರ ಕ್ರಾಕ್ಸ್ ಅಂಥವು ಇಂಥವು ಏನರ ತೊಗೊತೀನಂದ್ರೆ ಹಬ್ಬಬ್ಬ ಅಂದ್ರೆ two fifty, two hundred, one fifty ಹಿಂಗೆ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಇವನ್ ತೊಗೊಂಡಿದ್ದು ಜುಡಿಯೋ ಅಲ್ಲಿ ತೊಗೊಂಡಿದ್ದೆ ನಾನು. ಇಲ್ಲೇ ಇದನ್ನು ತೊಗೊಂಡಾದ್ಮೇಲೆ ಜುಡಿಯೋಗೆ ಹೋಗಿದ್ವಿ ನಾವು. ಸೊ ಇದು ಮಾತ್ರ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತೊಗೊಂಡೀನಿ. ಬಟ್ ಏನಂದ್ರೆ ಭಾಳ ಕಾಸ್ಟ್ಲಿ ಅಷ್ಟೇ. ಏನಂದ್ರೆ ಇದರ ರೇಟ್ ತೋರಿಸ್ತೇನೆ ನಿಮಗೆ, ಕಾಣ್ತಿರ್ಬೋದು, ಏಯ್ಟ್ ನೈಂಟಿ ನೈನ್. ನೀವು ಅಂದ್ಕೊಂಡಿರ್ಬೋದು ಒಂಬೈನೂರು ರೂಪಾಯ್ಗೆ ಬೇಕಾದಂಗೆ ಕೊಡಿಸ್ಬೋದು ಅಂಥೇಳಿ. ಬಟ್ ನಾನು ಅಂದ್ಕೊಂಡೆ ಒಂಬೈನೂರು ರೂಪಾಯ್ಗೆ ಎಲ್ಲೋ ಮಸ್ತ್ ತೊಗೊತಿದ್ನಲ್ಲ ಬಟ್ಟೆ ಅಂಥೇಳಿ. ಆದ್ರೆ ಇದು ಬಟ್ಟೆ ನೋಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆ ಕ್ವಾಲಿಟಿ ಬಟ್ಟೆ ಐತಿ. ಸೊ ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಕೊಟ್ಟಾರ. ಬಟ್ ಇಷ್ಟ ಆಯ್ತು ಅನ್ನೋದಕ್ಕೆ ತೊಗೊಂಬಂದೆ. ಸೊ ನೋಡ್ಬೋದು, ಚಂದ ಕಾಣುತ್ತಂತ ತೊಗೊಂಬಂದೆ. ಹ್ಞೂ ಓಕೆ, ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಇದನ್ನೊಂದು ತೊಗೊಂಬಂದೀನಿ, ಶಾರ್ಟ್ ಅಂಬ್ರೆಲಾ. ಇದು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆತಂತೇಳಿ ಅವ್ರು ಇದನ್ನು ತಗೋ ತಗೋ ಅಂದರು. ಸೊ ಇದು ಎಷ್ಟು ಹೇಳ್ರಿ, ಏಳ್ನೂರು ರೂಪಾಯಿ. ಸೊ ಭಾಳ ಕಾಸ್ಟ್ಲಿ ಆತು. ಇದನ್ನು ಆಫರ್ ಸಾರಿ ಇದನ್ನು ಆಫರ್ ಒಳಗೆ ಕೊಟ್ಟಾರ. ಹ್ಞೂ ಹೌದು, ಇದನ್ನು ಆಫರ್ ಒಳಗೆ ಕೊಟ್ಟಾರ. ಮುನ್ನೂರು ರೂಪಾಯಿ ಇದೆ ಆ್ಯಕ್ಚುಲಿ. ವರಮಹಾಲಕ್ಷ್ಮಿ ಫೆಸ್ಟಿವಲ್ ಒಳಗೆ ನಮ್ಗೆ ಇದನ್ನು ಆಫರ್ ಒಳಗೆ ಇಟ್ಟಿದ್ರು, ಆಫರ್ ಒಳಗೆ ತೊಗೊಂಡಿದ್ದು ಇದನ್ನು. ಆ್ಯಂಡ್ ನೆಕ್ಸ್ಟ್ ಇದನ್ನು ತೊಗೊಂಡೀನಿ, ಕ್ರಾಪ್ ಟಾಪ್ ಜೀನ್ಸ್ ಮೇಲೆ ಬರ್ತಂತೇಳಿ. ಇದರದ್ದು ರೇಟ್ ನೂರ ಎಂಬತ್ತು ಕಾಣಿಸುತ್ತಾ, ನೂರ ಎಂಬತ್ತು. ಏನು ಆಫರ್ ಇರಲಿಲ್ಲ, ಏನಿಲ್ಲ. ನಮ್ಮ ಕಡೆ ಆದ್ರೆ ಇಲ್ಲೇನ್ರ ಇಂಥಲ್ಲೇ ಕೆ ಆರ್ ಪುರಂ ಹೋದ್ರೆ ನೂರು ರೂಪಾಯಿ ಕೊಡ್ತಿದ್ರು. ಸೊ ಏನೋ ಇಷ್ಟ ಆತು ಅಂಥೇಳಿ ಕ್ರಾಪ್ ಟಾಪಲ್ಲಿ ಸಿಗಂಗಿಲ್ಲ, ಓನ್ಲಿ ಟೀ ಶರ್ಟ್ಸ್ ಅಂತ ಅಂತ ಅಷ್ಟೇ ಸಿಗ್ತಾವೆ ಕೆ ಆರ್ ಮಾರ್ಕೆಟ್ ಒಳಗೆ. ಹುಡುಕಿದ್ರೆ ಸಿಗ್ತಾವು, ನಮ್ಗೆ ಟೈಮ್ ಇರಲಿಲ್ಲ ಹುಡ್ಕಾಕ. ಸೊ ಹಾಗಾಗಿ ಅಲ್ಲಿಲ್ಲೇ ಸ್ವಲ್ಪ ಏನಾರ ಸಿಕ್ಕಿದ್ವು ಹಂಗೆ ತೊಗೊಂಬಂದ್ವಿ. ಈ ಥರದ್ದು ಕ್ರಾಪ್ ಟಾಪ್ ನನ್ನ ಬಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ಕ್ರಾಪ್ ಟೀ ಶರ್ಟ್ ತೊಗೊಂಬಂದೆ. ಇಷ್ಟ ಕೆ ಆರ್ ಮಾರ್ಕೆಟ್ ಒಳಗೆ ತೊಗೊಂಬಂದಿದ್ರಿ. ಆ್ಯಂಡ್ ಏನು ಬೇರೆ ಕಡೆ ಅಲ್ಲಿ ಇಲ್ಲಿ ಹೋದ್ರೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಕೊಡ್ತಾರೆ. ಸೊ ಒಂದು ಸಾರಿ ನೀವು K R Pura sorry K R market ಹತ್ತಿರ ಎಲ್ಲಾದರೂ ನಿಯರ್ ಇದ್ರೆ, ಅಕಸ್ಮಾತ್ ಬೆಂಗಳೂರಿಗೆ ಏನರ ಬಂದಿದ್ರೆ ಆ ಒಂದು ಮಾರ್ಕೆಟ್ನ ಮಿಸ್ ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ಮನೆಗೆ ಬೇಕಾಗಿರುವಂಥ ಸಾಮಾನು ಆಗಿರ್ಬೋದು, ಅಥವಾ ಪೂಜಾಕ್ಕೆ ಏನಾದರೂ ಬೇಕಾಗಿರುವಂಥದ್ದು ಅದು ಆಗಿರ್ಬೋದು, ಆ್ಯಂಡ್ ಡೆಕೋರೇಷನ್ಸ್ ಏನಾದರೂ ಬಾಗಿಲಿಗೆ ಏನಾರ ಬೇಕಿತ್ತಂದ್ರೆ ಅದು ನೋಡ್ಕೋಬೋದು. ಆ್ಯಂಡ್ ಇನ್ನೂ ಸಿಕ್ಕಾಪಟ್ಟೆ ಏನಾದರೂ ಲೈಟಿಂಗ್ಸ್ ಬೇಕಂದ್ರೆ ಮನೆಗೆ, ಪ್ರತಿಯೊಂದು ಮನೆಗೆ ಏನು ಬೇಕೋ ಪ್ರತಿಯೊಂದು ಕೂಡ ಕೆ ಆರ್ ಮಾರ್ಕೆಟಲ್ಲಿ ಎಲ್ಲ ಸಿಗ್ತೈತ್ರಿ. ಕೆ ಆರ್ ಮಾರ್ಕೆಟ ನಿಮ್ಗೆ ಒಂದೊಂದು ಸಾರಿ ತೋರ್ಸಿನಂತ, ಬರೀ ಒಂದು ಹಣ್ಣಿಂದ ಒಂದು ಬೇರೆ ಕಡೆ, ಆ್ಯಂಡ್ ತಾಮ್ರದ್ದು ಬಾಂಡೆ ಸಾಮಾನು ಅವೆಲ್ಲ ಒಂದು ಕಡೆ, ಆ್ಯಂಡ್ ತರಕಾರಿ ಎಲ್ಲ ಒಂದು ಕಡೆ, ಬಟ್ಟೆ ಎಲ್ಲ ಒಂದು ಕಡೆ, ಸ್ಲಿಪ್ಪರ್ ಎಲ್ಲ ಒಂದು ಕಡೆ, ಆ್ಯಂಡ್ ಕುರ್ತೀಸ್ ಎಲ್ಲ ಒಂದು ಕಡೆ. ಭಾಳ ಅಂದ್ರೆ ಭಾಳ ಐತಿ. ನಿಜ ಹೇಳ್ಬೇಕಂದ್ರೆ ಫುಲ್ಲ ರಶ್, ಯಾವಾಗ ನೋಡಿದ್ರು ಭಾಳ ಗದ್ದಲ ಇರ್ತೈತಿ. ಯಾಕಂತಂದ್ರೆ ಕಡಿಮೆ, ಭಾಳ ಕಡಿಮೆ ಬೆಲೆ ಕೊಡ್ತಿರ್ತಾರೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಸೊ ನಾವು ಕೂಡ ಹೋಗ್ಬೇಕಂತೇಳಿ ಭಾಳ ಅನ್ಸಾಕತ್ತಿತ್ತು. ಸೊ ಹಾಗಾಗಿ ನಾವು ನಮ್ಮ ಮನೆಯವ್ರನ್ನ ಬಿಡಲಿಲ್ಲ. ಬ್ಯಾಡ ಇಲ್ಲೇ ಎಲ್ಲಾದರೂ ಕೊಡಿಸ್ತೀನಿ ಅಂದರು ಕೇಳಲಿಲ್ಲ, ನಾನು ಹೋಗಬೇಕಂತೇಳಿ ಕರ್ಕೊಂಡು ಹೋಗಿ ತೊಗೊಂಬಂದೀನಿ. ಸೊ ಪರವಾಗಿಲ್ಲ, ಅದರಲ್ಲೇ ಹುಡುಕಿ ಹುಡುಕಿ ತೊಗೊಂಬಂದು ಇನ್ನೂ ಭಾಳ ಹುಡುಕಿದ್ರೂ ಮಸ್ತ್ ಮಸ್ತ್ ಸಿಗ್ತಾವೆ. ನಾನು ನನಗೇನು ಸೈಜ್ ನನ್ನ ಸೈಜ್ ಸಿಗ್ಲಾರ್ಕ ನಾನು ಹುಡುಕ್ಯಾಡಿ ಹುಡುಕ್ಯಾಡಿ ಬಂದು ಸಾಕಾತು. ಸೊ ಹಾಗಾಗಿ ಸಿಕ್ಕಿದ್ರೊಳಗೆ ತೊಗೊಂಬಂದೀನಿ. ನೋಡಿದ್ರಲ್ಲ, ಕೇವಲ ನೂರು ರೂಪಾಯಿ, ಎಲ್ಲ ನೂರು ರೂಪಾಯಿ. ಇವಷ್ಟೇ ಇವಷ್ಟೇ ಸ್ವಲ್ಪ ಕಾಸ್ಟ್ಲಿ, ಇವೆಲ್ಲ ಸಸ್ತಾನೆ. ಇವೆಲ್ಲ ನೋಡ್ತಿರ್ಬೋದು, ಭಾಳ ಅಂದ್ರೆ ಭಾಳ ಸಸ್ತಾನೆ. ಹಾಗಾಗಿ ನಿಮಗೆ ಹೇಳಿದೆ.
ಗೈಸ್, ಇನ್ನೊಂದು ಹೇಳೋದು ನಿಮ್ಗೆ ಮರ್ತು ಬಿಟ್ಟಿದ್ದೆ. ಸೊ ಇದನ್ನು ನೀವು ಶಾಕ್ ಅಕ್ಕಿರಿ ಅನ್ಸುತ್ತೆ ಮೇ ಬಿ. ಕೇವಲ ನೂರು ರೂಪಾಯಿಗೆ ನಾಲ್ಕು ಮ್ಯಾಟ್. ಸೊ ನಾವು ಎಲ್ಲಿ ಅಂದರೆ ನಿಮ್ಗೆ ತೋರಿಸಿನ ಒಂದು ವಿಡಿಯೋದೊಳಗೆ, ಡಿ ಮಾರ್ಟಲ್ಲಿ ನೂರು ರೂಪಾಯಿಗೆ ಒಂದು ಮ್ಯಾಟ್ ತೊಗೊಂಬಂದಿದ್ವಿ ನಾವು. ಇಲ್ಲಿ ನೂರು ರೂಪಾಯಿಗೆ ನಾಲ್ಕು ಮ್ಯಾಟ್ ತೊಗೊಂಡಿವಿ, ಕಟ್ಟಿಟ್ಟಾರ ಅವನ್ನ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೆ ಆರ್ ಪುರಂ ಒಳಗೂ ಕೊಡ್ತಾರೆ, ಬಟ್ ಭಾಳ ಸಣ್ಣ ಸಣ್ಣ ಇರ್ತಾವೆ ನೂರು ರೂಪಾಯಿಗೆ. ಆ್ಯಕ್ಚುಲಿ ನಾನು ಇದನ್ನು ತೊಗೊಂಡಿದ್ದಂದ್ರೆ ಸ್ವಲ್ಪ ಚೆನ್ನಾಗಿರೋ ತೊಗೊಂಡೀನಿ. ಇದಕ್ಕೆ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಕೊಟ್ಟೀನಿ. ಯಾಕಂತಂದ್ರೆ ಸ್ವಲ್ಪ ದೊಡ್ಡ ಅವರು ಕೊಡ್ತಿರ್ಲಿಲ್ಲ, ಬರೀ ನೂರು ರೂಪಾಯಿಗೆ ಮೂರು ಹಿಂಗೆ ಕೊಡಾಕತ್ತಿದ್ರು. ಸೊ ಹಾಗಾಗಿ ನೀ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಕೊಡ್ತೀನಿ ಅಂಥೇಳಿ ನೂರು ರೂಪಾಯಿಗೆ ನೂರ ಇಪ್ಪತ್ತು ರೂಪಾಯಿಗೆ ನಾಲ್ಕು ಮ್ಯಾಟ್ ತೊಗೊಂಬಂದೀನಿ. ಸೊ ನೋಡ್ಬೋದು ನೀವೆಲ್ಲ. ಇವೆಲ್ಲ ನಮ್ಮ ಕಡೆ ಏನಾದರೂ ಬಂದ್ರೆ ಭಾಳ ಒಂದು ಸ್ವಲ್ಪ ತುಟ್ಟಿನ ಕೊಡ್ತಾರೆ. ಆ್ಯಕ್ಚುಲಿ ಕೆ ಆರ್ ಮಾರ್ಕೆಟ್ ಅಲ್ಲ, ಸ್ವಲ್ಪ ಭಾಳ ಸಸ್ತಾ ಕೊಟ್ಟಾರ. ಸೊ ಹಾಗಾಗಿ ಬೇಕಾಗ್ತಾವಂತ ತೊಗೊಂಬಂದೀನಿ. ಸೊ ಆ್ಯಕ್ಚುಲಿ ಇದು ನಮ್ಮ ಅಕ್ಕವರು ಹೇಳಿದ್ರಂಥೇಳಿ ತೊಗೊಂಬಂದೆ. ನಮ್ಮ ಮನೆಗೆ ಅದಾವು, ಅವ್ರಿಗೆ ಬೇಕಂಥೇಳಿ ಮ್ಯಾಟ ಆ ಥರ ಕೇಳಿದ್ದಕ್ಕೆ ಆ್ಯಕ್ಚುಲಿ. ಸೊ ಹಾಗಾಗಿ ಇದು ಒಂದು ತೊಗೊಂಬಂದೀನಿ, ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, thank you so much.